ನಮಸ್ಕಾರ ಎಲ್ಲರಿಗೂ. ತುಂಬ ಜನಕ್ಕೆ ಧ್ಯಾನ ಹೇಗೆ ಮಾಡಬೇಕು, ಅದ್ರ ಬಗ್ಗೆ, ಅದರ ಉಪಯೋಗಗಳೇನು, ಹಾಗೆ ಕುಂತ್ರೆ ಏನಾದರೂ ಸಿಗುತ್ತಾ, ಹಾಗೆ ಧ್ಯಾನ ಮಾಡಿದರೆ ಏನು ಅದರಿಂದ ಬೆನಿಫಿಟ್ಗಳಿದೆ, ಅದ್ರ ಬಗ್ಗೆ ಸ್ವಲ್ಪ ಪ್ರಶ್ನೆಗಳು ಹಾಕ್ತಾ ಇರ್ತಾರೆ ಗ್ರೂಪಲ್ಲಿ. ಧ್ಯಾನದ ಮೇಲೆ ನಾನು ವೀಡಿಯೋಗಳು ತುಂಬ ಕಡಿಮೆ ಮಾಡಿರೋದು. ಧ್ಯಾನ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ, ಯೂನಿವರ್ಸ್ಗೆ ಕನೆಕ್ಟ್ ಆಗೋಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಸಹಾಯ ಅಂದರೆ ಹೇಗಂದರೆ, ಮೇಲೊಂದು ಶಕ್ತಿ ಇದೆ ಅಂತ ತಿಳ್ಕೊಳ್ಳಿ. ಆ ಶಕ್ತಿಗೆ ನೀವು ಕನೆಕ್ಟ್ ಆಗಬೇಕಂದ್ರೆ ನೀವು ನಿಮ್ಮಲ್ಲಿರೋ ಶಕ್ತಿನ ಅರಿಬೇಕಾಗತ್ತೆ. ಈಗ ನಾನು ಈ ಕಾರ್ಲಾ ಕೇವ್ಸು ಮತ್ತು ಈ ಭಜನ್ ಕೇವ್ಸ್ ಅಂತ ಬರುತ್ತೆ ಮಹಾರಾಷ್ಟ್ರದಲ್ಲಿ. ಅಲ್ಲಿ ಬುದ್ಧಿಸ್ಟ್ಗಳು ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ಒಂದು ಕೇವ್ಗಳನ್ನು ಎದಕ್ಕೆ ಹುಡುಕ್ತಾಯಿದ್ರು ಅಂತ ಹೇಳಿದ್ರೆ, ಅಂದರೆ ಗುಹೆಗಳು ಗುಹೆಗಳನ್ನ ಎದಕ್ಕೆ ಹುಡುಕ್ತಾ ಇದ್ರು ಅಂತ ಹೇಳಿದ್ರೆ, ಅಲ್ಲಿ ಯಾವುದೇ ರೀತಿಯ ಶಬ್ದಗಳು ಇರೋದೇ ಇಲ್ಲ ನಿಮಗೆ. ಎಷ್ಟ ಅಂದರೆ ನೀವು ಶ್ವಾಸದಿಂದ ಬಿಟ್ಟಂಥ ಶಬ್ದ ಏನಿದೆಯಲ್ಲ ಅದು ಕೂಡ ಕೇಳುತ್ತೆ, ನಿಮ್ಮ ಹೃದಯದಲ್ಲಿ ಬರುವಂಥ ಶಬ್ದಗಳು ಕೇಳುತ್ತೆ. ಆ ಸಮಯದಲ್ಲಿ ಬೆಳಗ್ಗೆ ಬ ಬ್ರಾಹ್ಮಿ ಮುಹೂರ್ತದಲ್ಲಿ ಸರಿಸುಮಾರು ಮೂರಿಂದ ಆರು ಗಂಟೆ ಒಳಗಡೆ ಆ ಸಮಯದಲ್ಲಿ ಸಂಸಾರ ಮಲಗಿರುತ್ತೆ. ನೀವು ಎದ್ದಾಗ ಏನಾಗುತ್ತೆ ಅಂದರೆ, ಯೂನಿವರ್ಸ್ ನಿಮ್ಮೊಟ್ಟಿಗೆ ಕನೆಕ್ಟ್ ಆದರೆ ನೀವು ಒಬ್ಬ ರೋಗಿಗೆ ನೀವು ಇದ್ ಎಲ್ಲಿ ಇರ್ತೀರಲ್ಲ ಅಲ್ಲಿಂದ ಅವನಿಗೆ ಹೀಲಿಂಗನ್ನು ಕಳಿಸ್ಬೋದು ಅದಕ್ಕೆ ಯೂನಿವರ್ಸ್ ಮುಖಾಂತರ. ಆ ಸತ್ಯವನ್ನು ನೀವು ಅರಿಬೇಕಂತ ಹೇಳಿದರೆ ನಿಮ್ಮಲ್ಲಿರುವ ಶಬ್ದಗಳನ್ನು ನೀವು ಅರಿಬೇಕಾಗತ್ತೆ. ಹೊರಗಿನ ಶಬ್ದ ಜಾಸ್ತಿ ಆದಷ್ಟು ನೀವು ಕನೆಕ್ಟ್ ಮಾಡಲಿಕ್ಕಾಗಲ್ಲ ನಿಮ್ಮನ್ನು. ಹಾಗಾಗಿ ಧ್ಯಾನ ಅಂತ ಹೇಳಿದರೆ ನಿಮ್ಮಲ್ಲಿರೋ ಪ್ರಶ್ನೆಗಳಿಗೆ ಉತ್ತರಗಳು ಮೊದಲು ಸಿಗುತ್ತೆ. ಈಗ ಒಂದು ಯಾವುದಾದ್ರೂ ಒಂದು ಡಿಸಿಷನ್ನ ತೊಗೋತಾ ಇರ್ತೀರ, ನಿಮ್ಗೆ ಗೊತ್ತಾಗ್ತಿರಲ್ಲ ಏನು ಮಾಡಬೇಕು ಅಂತ ಹೇಳಿ ಲೈಫಲ್ಲಿ. ನೀವು ಸೈಲೆಂಟ್ ಆದಾಗ ಆ ಪ್ರಶ್ನೆಗಳು ನಿಮ್ಮಲ್ಲಿ ಉದ್ಭವ ಆಗುತ್ತೆ, ಸರಿಯೋ ತಪ್ಪು, ಸರಿಯೋ ತಪ್ಪು ಅಂತೇಳಿ. ಅದ್ರ ಹಿಂದ್ಗಡೆ ಇರೋಂಥ ಏನು ಸಂದರ್ಭಗಳಲ್ಲಿ ಬರ್ತಾ ಹೋಗುತ್ತೆ ಲೇಯರಲ್ಲಿ. ಅದು ಬೇಕೋ ಬೇಡೋ ಅಂಥೇಳಿ ಅಲ್ಲಿ ನೀವು ಡಿಸಿಷನ್ ತೊಗೊಳ್ಳಿಕ್ಕೆ ಈಸಿ ಆಗಿಬಿಡುತ್ತೆ. ಇದನ್ನು ಅನುಭವಿಸ್ಬೇಕು ಅಷ್ಟೇ, ನಾ ಹೇಳೋದ್ರಿಂದ ಅದು ಗೊತ್ತಾಗಲ್ಲ. ನೀವು ಸೈಲೆನ್ಸಲ್ಲಿ ಕುಂತಾಗ ಅದು ನಿಮಗೆ ಬರ್ತಾ ಇರುತ್ತೆ, ಥಾಟ್ ಬರುತ್ತೆ, ಥಾಟ್ ಬರಲೇಬೇಕು. ಥಾಟ್ ಬಂದು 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 ಕಡಿಮೆ ಆಗ್ತಾ ಹೋಗುತ್ತೆ. ಆ ಆ ಲೇಯರ್ಗಳು ಕಡಿಮೆ ಆಗ್ತಾ ಹೋಗುತ್ತಲ್ಲ, ಅಲ್ಲಿ ನಿಮಗೆ ಅಲ್ಲಿಂದ ಆನ್ಸರ್ಗಳು ಬರಲಿಕ್ಕೆ ಹೋಗುತ್ತೆ ಮುಂದೆ. ಎಲ್ಲಿ ಥಾಟ್ ಕಡಿಮೆ ಆಗುತ್ತಲ್ಲ ಆ ಒಂದು ಪಾಯಿಂಟಿಂದನೇ ನೆಕ್ಸ್ಟ್ ನಿಮಗೆ ಆನ್ಸರ್ ಬರಲಿ ಬರ್ತಾ ಹೋಗುತ್ತೆ. ಆನ್ಸರ್ ಬರ್ಬೇಕಂದ್ರೆ ಅದು ಒಂದು ವಾರದಲ್ಲೇನೂ ಬರ್ಬೋದು, ಹದಿನೈದು ದಿವಸದಲ್ಲೂ ಬರ್ಬೋದು. ನೀವು ಸೈಲೆನ್ಸ್ ಆಗೋದನ್ನು ಕಲಿಬೇಕು ಫಸ್ಟು. ಹೊರಗಡೆ ಇರುವಂಥ ಶಬ್ದನ ಕೇಳೋದು ಮರಿಬೇಕು, ಪ್ರಕೃತಿಯಲ್ಲಿರೋ ಶಬ್ದಗಳನ್ನು ಕೇಳಲಿಕ್ಕೆ ಹೋಗಬೇಕು. ಹದಿನಾರು ರೀತಿಯ ಶಬ್ದಗಳು ಬರುತ್ತೆ ಅಂತಿದೆ, ನಾದಾನುಸಂಧಾನ ಅಂತ ಇದೆ. ಅದರಲ್ಲಿ ಒಂದೊಂದು ಫಸ್ಟ್ ಗೆಜ್ಜೆ ಸೌಂಡ್ ಬರುತ್ತೆ, ನೀರಿನ ಶಬ್ದ ಬರುತ್ತೆ, ಕೊನೆಯಲ್ಲಿ ಒಂದೊಂದು ಎಂಥ ಶಬ್ದಗಳು ಬರುತ್ತೆ ಅಂತ ಅದರಲ್ಲಿ ಶಾಸ್ತ್ರದಲ್ಲಿದೆ. ಆ ಶಬ್ದಗಳನ್ನು ಕೇಳ್ತಾ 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 ಪ್ರಕೃತಿ ಒಟ್ಟಿಗೆ ನೀವು ಕನೆಕ್ಟ್ ಆಗ್ತಾ ಹೋಗ್ತೀರಾ, ಯೂನಿವರ್ಸ್ ಒಟ್ಟಿಗೆ ಕನೆಕ್ಟ್ ಆಗ್ತಾ ಹೋಗ್ತೀರಾ. ಕನೆಕ್ಟ್ ಆದಾಗ ಏನಾಗುತ್ತೆ, ನೀವು ಯೂನಿವರ್ಸ್ಗಳಿಗೆ ರಿಕ್ವೆಸ್ಟ್ ಅಂದ್ಕೊಳ್ಳಿ ಅಥವಾ ಅವ್ರನ್ನ ನೀವು ಕೇಳ್ಕೊಳ್ಳಿ, ಬೇರೆ ರೋಗಿಗಳಿಗೆ ನೀವು ನಿಮ್ಮ ಎನರ್ಜಿನ ಅಥವಾ ಯೂನಿವರ್ಸ್ ಎನರ್ಜಿನ ನೀವು ಕನೆಕ್ಟ್ ಮಾಡ್ಬೋದು. ನೀವು ನೆನೆಸಾದ ಕೂಡಲೇ ಆ ವ್ಯಕ್ತಿ ನಿಮಗೆ ಫೋನ್ ಮಾಡ್ಬೋದು. ನೀವು ನೆನೆಸಾದ ಕೂಡಲೇ ಆ ವ್ಯಕ್ತಿ ನಿಮ್ಮನ್ನು ನಿಮ್ಮ ಕೋರಿಕೆಗಳನ್ನು ಈಡೇರಿಸ್ಬೋದು. ಈ ಥರ ಸನ್ನಿವೇಶಗಳು ಶುರುವಾಗ್ತಾ ಹೋಗುತ್ತೆ. ಸೊ ಅದಕ್ಕೆ ಫಸ್ಟು ನೀವು ಮೆಡಿಟೇಷನ್ನ ಅಂದರೆ ಧ್ಯಾನವನ್ನು ಕಲೀರಿ. ಕಲಿಬೇಕಂತ ಹೇಳಿದ್ರೆ ಕುಂತ್ಕೊಳ್ಳಿ, ಹಾಗೇ ಎಷ್ಟಾಗುತ್ತೆ ಅಷ್ಟು ಕುಂತ್ಕೊಳ್ಳಿ. ಅದೊಂದು ದಿವಸ ಬರುತ್ತೆ ನಿಮಗೆ. ಬಂದಾಗ ಅದ್ರ ಬಗ್ಗೆ ನೀವು ನಿಮ್ಗೆ ಆ ಆನಂದನ ಪಡಿಬೋದು ನೀವು. ಅದಕ್ಕೇನು ಟೂಲ್ಸ್ಗಳು ಬೇಕಾಗಿಲ್ಲ, ಇನ್ಸ್ಟ್ರೂಮೆಂಟ್ ಬೇಕಾಗಿಲ್ಲ, ನಾಡಿ ಪರೀಕ್ಷೆ ಬೇಕಾಗಿಲ್ಲ, ಯಾವುದೇ ಚಿಕಿತ್ಸೆಗಳು ಬೇಕಾಗಿಲ್ಲ. ರೇಖಿ ಚಿಕಿತ್ಸೆ ಅದೇ ಥರ ಆಗೋದು. ಅದೇನೋ ಒಂದು ಅದೊಂದು ಪದ್ಧತಿ ಅಷ್ಟೇ, ಆ ಪದ್ಧತಿ ಹೇಳ್ಕೊಟ್ಟಿದ್ದಾರೆ. ಬಟ್ ಇನ್ನೂ ಈ ತುಂಬ ಸರಳವಾದ ಪದ್ಧತಿಯನ್ನು ಆಯುರ್ವೇದದಲ್ಲಿ ನಮ್ಮ ಹಿರಿಯರು, ನಮ್ಮ ಋಷಿಮುನಿಗಳು ಮಾಡಿಬಿಟ್ಟು ಹೋಗಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಯಾವುದೇ ರೀತಿಯ ವಸ್ತುಗಳ ಅವಶ್ಯಕತೆ ಇರ್ ಇದ್ದಿದ್ದಿಲ್ಲ ಅವಾಗ. ಈಗ ಒಂದು ರೋಗಿನ ನಿಮ್ಮ ಹತ್ರ ಕರೆಸ್ಕೊಂಡು ಕೊಡುವಂಥ ಚಿಕಿತ್ಸೆ ಇದೆಯಲ್ಲ, ಅದು ತುಂಬ ಚಿಕ್ಕ ಚಿಕಿತ್ಸೆ ನನ್ನ ಪ್ರಕಾರ. ಆ ರೋಗಿ ಇದ್ದಲ್ಲೇ ನೀವು ಟ್ರೀಟ್ ಮಾಡೋದಿದೆಯಲ್ಲ, ಅದು ತುಂಬ ಅದ್ಭುತವಾದ ಒಂದು ಚಿಕಿತ್ಸಾ ಪದ್ಧತಿ. ಮುಂದಿನ ದಿನಗಳ ಇದ್ರ ಬಗ್ಗೆ ಮಾತಾಡ್ತೇನೆ. ಅಲ್ಲಿ ತನಕ ಧನ್ಯವಾದ.